ಏನಪ್ಪ ಇಷ್ಟು ಚೆನ್ನಾಗಿ ರೈಟಿಂಗ್ ಬರೀತಿದ್ದಾರೆ ಮಕ್ಕಳು, ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಖುಷಿ ಆಯಿತು.
ಜ್ಞಾನವೃದ್ಧಿಗೆ ಪ್ರತಿಭಾ ಪರೀಕ್ಷೆ ಸಹಕಾರಿ ಬ್ಲೂಮ್ ಉಪ ಪ್ರಾಂಶುಪಾಲ ಗೋವಿಂದರಾಜು. ಮಕ್ಕಳಲ್ಲಿ ಹುದುಗಿರುವ ಪ್ರತಿಭೆ ಅರಳಲು ಪ್ರತಿಭಾ ಪರೀಕ್ಷೆ ಏರ್ಪಡಿಸುವುದರಿಂದ ವಿದ್ಯಾರ್ಥಿಗಳ ಬರವಣಿಗೆ ಶೈಲಿ, ಜ್ಞಾನ ವೃದ್ಧಿಯಾಗುತ್ತದೆ ಎಂದು ಪಟ್ಟಣದ ಬ್ಲೂಮ್ ಅಕಾಡೆಮಿ ಪದವಿ ಪೂರ್ವ ಕಾಲೇಜಿನ ಉಪ ಪ್ರಾಂಶುಪಾಲರಾದ ಗೋವಿಂದರಾಜು ತಿಳಿಸಿದ್ದಾರೆ. Bagepalli ತಾಲೂಕು ಕಸಬಾ ಹೋಬಳಿ ಗಂಟವಾರಪಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಾ ಪರೀಕ್ಷೆಯಲ್ಲಿ ಅತ್ಯುನ್ನತ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ಹಾಗೂ ಪದಕ ವಿತರಿಸಲಾಯಿತು. ಪಟ್ಟಣದ ಬ್ಲೂಮ್ ಪದವಿ ಪೂರ್ವ ಕಾಲೇಜಿನಲ್ಲಿ ಮಂಡಳಿ ಮತ್ತು ಉಪನ್ಯಾಸಕರ ಸಹಯೋಗದಲ್ಲಿ ಹತ್ತನೇ ತರಗತಿ ಮಕ್ಕಳಿಗಾಗಿ ಹಮ್ಮಿಕೊಂಡಿದ್ದ ಪ್ರತಿಭಾ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ಹಾಗೂ ಪದಕ ವಿತರಣೆ ಮಾಡಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಪ್ರತಿಭೆ ಹಾಗೂ ಮುಂದಿನ ಮಾರ್ಚ್ ತಿಂಗಳಲ್ಲಿ ನಡೆಯುವ ಎಸ್ಎಸ್ಎಲ್ಸಿ ಪರೀಕ್ಷೆ ಧೈರ್ಯದಿಂದ ಎದುರಿಸಲು ಪ್ರತಿಭಾ ಪರೀಕ್ಷೆ ನಡೆಸುವುದರಿಂದ ಜ್ಞಾನ ವೃದ್ಧಿಗೆ ಅನುಕೂಲವಾಗುತ್ತದೆ. ಅಷ್ಟೇ ಅಲ್ಲದೆ ವಿದ್ಯಾರ್ಥಿಗಳಲ್ಲಿ ಸ್ಪರ್ಧೆಯ ಗುಣ ಬೆಳೆಯಲು ಸಹಕಾರಿಯಾಗುತ್ತದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕಿ ಜಿ ರಾಮಸುಬ್ಬಮ್ಮ ಮಾತನಾಡಿ, ಬ್ಲೂಮ್ ಆಡಳಿತ ಮಂಡಳಿಯ ಪ್ರಾಂಶುಪಾಲರು ಮತ್ತು ಉಪನ್ಯಾಸಕರು ನಮ್ಮ ಶಾಲೆಯ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಟ್ಯಾಲೆಂಟ್ ಪರೀಕ್ಷೆ ನಡೆಸಿ ಉತ್ತಮ ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳನ್ನು ಆತ್ಮೀಯವಾಗಿ ಪ್ರಶಸ್ತಿ ಪತ್ರ ಮತ್ತು ಪದಕ ವಿತರಣೆ ಮಾಡಿದ ಬ್ಲೂಮ್ ಅಕಾಡೆಮಿ ಕಾಲೇಜು ಆಡಳಿತ ಮಂಡಳಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳಲ್ಲಿ ಶ್ರದ್ಧೆ, ಬದ್ಧತೆ ಹಾಗೂ ಸಮಯ ಪಾಲನೆ ಇದ್ದರೆ ಜೀವನದಲ್ಲಿ ಯಶಸ್ಸು ಕಾಣಲು ಸಾಧ್ಯ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಬ್ಲೂಮ್ ಅಕಾಡೆಮಿ ಕಾಲೇಜಿನ ಉಪನ್ಯಾಸಕರು, ಹಿರಿಯ ಶಿಕ್ಷಕಿ ಎನ್ಎನ್ ಸಂಧ್ಯಾ, ದೈಹಿಕ ಶಿಕ್ಷಣದ ಶಿಕ್ಷಕ ಸಿ ನಾರಾಯಣಸ್ವಾಮಿ, ಸಿಬ್ಬಂದಿ ವರ್ಗ ರಾಮಚಂದ್ರಪ್ಪ ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಒಂದು ಕಾನ್ವೆಂಟಲ್ಲಿ ಓದ್ತಕ್ಕಂತಹ ಮಕ್ಕಳಿಗೆ ಅಥವಾ ಮನೆಗಳಲ್ಲಿ ತುಂಬ ಶ್ರೀಮಂತಿಕೆ, ಓದೋದಕ್ಕೆ ತುಂಬ ಅನುಕೂಲ ಆಗಿರ್ತಕ್ಕಂತಹ ಒಂದು ಮಕ್ಕಳು ಯಾವ ಥರ ಒಂದು ಪರ್ಫಾರ್ಮ್ ಮಾಡ್ತಾರೋ ನಿಮ್ಮ ರೈಟಿಂಗು ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ. ನಾವು ನೋಡಿದ ತಕ್ಷಣ ಅಂದ್ಕೊಂಡ್ವಿ, ಏನಪ್ಪ ಇಷ್ಟು ಚೆನ್ನಾಗಿ ರೈಟಿಂಗ್ ಬರೀತಿದ್ದಾರೆ ಮಕ್ಕಳು, ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಖುಷಿ ಆಯಿತು. ಯಾಕೆಂದರೆ ಸರ್ಕಾರಿ ಶಾಲೆಗಳಲ್ಲಿ ನಾವು ಕೂಡ ಓದ್ ಬಂದಿರತಕ್ಕಂಥದ್ದು, ಒಂದನೇ ಕ್ಲಾಸಿಂದ ನಮ್ಮ ಎಜುಕೇಷನ್ ಎಲ್ಲ ಕೂಡ ಸರ್ಕಾರಿ ಶಾಲೆಯಲ್ಲೇ ಆಗಿರೋದು. ನಮಗೊಂಥರ ಹೆಮ್ಮೆ ಸರ್ಕಾರಿ ಶಾಲೆ ಮಕ್ಕಳು ಈ ಒಂದು ಮಟ್ಟದಲ್ಲಿ ಮುಂದುವರಿತಾ ಇದ್ದಾರೆ ಅಂತಂದರೆ. ಸೊ ನಿಜವಾಗ್ಲೂ ಕೂಡ ಎಲ್ರಿಗೂ ಟೀಚರ್ಸ್ಗೆ ಮತ್ತು ನಿಮಗೆ ಒಂದು ದೊಡ್ಡ ಸೆಲ್ಯೂಟು, ಅಷ್ಟು ಚೆನ್ನಾಗಿ ಮಾಡಿದ್ದೀರಾ. ಸೊ ಈ ಒಂದು ಟೆಸ್ಟಲ್ಲಿ ನಾವು ಹೇಳಿದ್ವಿ ಐದು ಜನನ ಗುರುತಿಸ್ತೀವಿ ಅಂತ, ಬಟ್ ಲಾಸ್ಟಲ್ಲಿ ಒಂದು ಇಬ್ಬರು ಮಕ್ಕಳು ಮಾರ್ಕ್ಸ್ ಈಕ್ವಲ್ ಆಗಿತ್ತು, ಹಾಗಾಗಿ ಒಬ್ಬರಿಗೆ ಪ್ರಶಸ್ತಿ ಪತ್ರ ಆ್ಯಡ್ ಆಗಿದೆ. ಸೊ ಈ ಒಂದು ಟೆಸ್ಟಲ್ಲಿ ಹೆಚ್ಚಿನ ಮಾರ್ಕ್ಸ್ ಅಂಕಗಳನ್ನು ಪಡೆದಿರ್ತಕ್ಕಂಥವ್ರಿಗೆ ಪ್ರಶಸ್ತಿ ಪತ್ರವನ್ನು ಕೊಡಬೇಕು ಅಂತ ಹೇಳಿ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ನಾನು ಕೇಳ್ಕೊತೀನಿ. ಎಸ್ ಮಾಡ್ತೀರಾ? ಓಕೆ. ಇಲ್ಲಿ ಐದನೇ ಬಹುಮಾನ ಇಬ್ರಿಗೆ ಬಂದಿದೆ ಲಾಸ್ಟಲ್ಲಿ. ಲಾಸ್ಟಿಂದ ನಾನು ಅನೌನ್ಸ್ ಮಾಡ್ತೀನಿ. ಆ ಕಾವೇರಿ ಬಿರಾದರ, ಜೋರಾಗಿ ಚಪ್ಪಾಳೆ ಮುಖಾಂತರ ಅವ್ರಿಗೆ ಪ್ರೋತ್ಸಾಹವನ್ನು ಕೊಡಬೇಕು. Very good.
ಕಾಲೇಜಿನ ವತಿಯಿಂದ ಒಂದು ಟ್ಯಾಲೆಂಟ್ ಟೆಸ್ಟ್ ಅಂತ ಕಂಡಕ್ಟ್ ಮಾಡಿದ್ವಿ. ಸೊ ಈ ಒಂದು ಟ್ಯಾಲೆಂಟ್ ಟೆಸ್ಟ್ ಮಾಡಿರ್ತಕ್ಕಂಥ ಉದ್ದೇಶ ನಿಮಗೆ ಎಕ್ಸಾಮಲ್ಲಿ ಯಾವ ಥರ ಕ್ವಶನ್ಸ್ ಬರುತ್ತೆ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ. ಜೊತೆಗೆ ಆ ಒಂದು ಟೆಸ್ಟಲ್ಲಿ ಯಾವುದೆಲ್ಲ ಸ್ಟೂಡೆಂಟ್ಸು ಉತ್ತಮವಾಗಿರ್ತಕ್ಕಂತಹ ಅಂಕಗಳನ್ನು ಪಡೆದಿರ್ತಾರೋ ಅಂತಹ ಒಂದು ಮಕ್ಕಳುಗಳನ್ನು ಗುರುತಿಸಿ ಅವ್ರಿಗೆ ಒಂದು ಪ್ರಶಸ್ತಿ ಪತ್ರವನ್ನು ಜೊತೆಗೆ ಒಂದು ಮೆಡಲನ್ನು ಕೊಡ್ತೀವಿ ಅಂತ ಹೇಳಿ ನಾನು ಪ್ರಾರಂಭದಲ್ಲೇ ಅನೌನ್ಸ್ ಮಾಡಿದೆ. ಸೊ ನೀವೇನು ಮೂವತ್ತೈದು ಜನ ಎಕ್ಸಾಮ್ ತೊಗೊಂಡ್ರಿ, ಮೂವತ್ತೈದು ಜನ ಎಕ್ಸಾಮ್ಸು ಪೇಪರ್ ವ್ಯಾಲ್ಯೂಯೇಷನ್ ಮಾಡಿದ್ದೀವಿ. ಆ ಒಂದು ಮಾರ್ಕ್ಸ್ನ ಇವಾಗ ಅನೌನ್ಸ್ ಮಾಡ್ತೀವಿ. ಆ ಒಂದು ಮಾರ್ಕ್ಸಲ್ಲಿ ನಾವು ಆ್ಯಕ್ಚುಲಿ ಬೇರೆ ಟೆಸ್ಟ್ಗಳಲ್ಲಿ ಎಕ್ಸಾಮುಗಳಲ್ಲಿ ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ, ಎಷ್ಟು ಅಭ್ಯಾಸ ಮಾಡ್ತೀರಾ, ಎಷ್ಟು ಟೀಚರ್ ಮಾತು ಕೇಳ್ತೀರಾ, ಎಷ್ಟು ಅಪ್ಪ ಅಮ್ಮನ ಮಾತು ಕೇಳ್ತೀರೋ ಅಷ್ಟೂ ಸ್ಕೋರ್ ಬರುತ್ತೆ. ನಾವು ಯಾವಾಗ ನಮ್ಮದೇ ಡಿಸಿಷನ್ ತೊಗೊಂಡು ನಾವು ಓದ್ತೀವೋ ಆವಾಗ ನಾವೆಲ್ಲ ಒಂದು ಕಡೆ ಎಡೋತೀವಿ. ಹಾಗಾಗಿ ಈ ಒಂದು ವಯಸ್ಸಿನಲ್ಲಿ ಹತ್ತನೇ ತರಗತಿ, ಹನ್ನೊಂದು ಮತ್ತು ಹನ್ನೆರಡನೇ ತರಗತಿ ಈ ಮೂರು ವರ್ಷಗಳಲ್ಲಿ ಯಾರು ಟೀಚರ್ಸ್ ಮಾತು ಕೇಳ್ತೀರಾ, ಯಾರು ಓದಿ ಅದನ್ನು ಬರೆದು ಪ್ರಾಕ್ಟೀಸ್ ಮಾಡಿ ಎಕ್ಸಾಮ್ಗೆ ತಯಾರಿ ಮಾಡ್ಕೊಳ್ತೀರಾ ಅಂಥ ಒಂದು ವಿದ್ಯಾರ್ಥಿಗಳ ಒಂದು ಅಂಕಗಳು ಅತಿ ಹೆಚ್ಚಿನದಾಗಿ ಪರೀಕ್ಷೆಗಳಲ್ಲಿ ಬರುತ್ತೆ ಅಂತಕ್ಕಂಥದ್ದು ನಮ್ಮ ಭಾವನೆ. ಸೊ ಈ ಒಂದು ಟೆಸ್ಟನ್ನು ಕಂಡಕ್ಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಶಾಲೆಯ ಮುಖ್ಯೋಪಾಧ್ಯಾಯರಿಗೂ ಮತ್ತು ಶಿಕ್ಷಕ ವೃಂದದವರಿಗೂ ಮತ್ತು ಆ ಒಂದು ಟೆಸ್ಟು ಉತ್ತಮ ರೀತಿಯಲ್ಲಿ ಬರೆದಿರ್ತಕ್ಕಂತಹ ನಿಮ್ಮ ಎಲ್ರಿಗೂ ಸಮೇತ ನಮ್ಮ ಕಾಲೇಜಿನ ಒಂದು ಪರವಾಗಿ ಧನ್ಯವಾದಗಳನ್ನು ತಲುಪಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಸ್ನೇಹಿತರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ನಮ್ಮ ಸಮಾರಂಭ.